ತಾಯಿ ಮಗ ಹೊರಗಡೆ ಬಂದು ಕೇಳೋದ ರೇಷನ್ ಕಾರ್ಡ್ ಬಗ್ಗೆ ಸಮಸ್ಯೆ ಹೇಳಿದ್ರು ಒಂದು ನನಗೆ ಗೊತ್ತಾಯಿತು ಮನುಷ್ಯತ್ವ ಅನ್ನೋದು ಹೀಗೆ ಬರಿ ಮನುಷ್ಯತ್ವ ಏನು ನಾವೇನು ದಾರಿಯಿಂದ ಹೋಗ್ತಾ ಇದ್ವಿ ಅರ್ಧ ಗಂಟೆ ಊಟಕ್ಕೆ ಅಂತ ನಿಮ್ಗೆ ಕೂಡ ವಿಶೇಷ ಅಂತಂದರೆ ಒಬ್ಬ ಪೊಲೀಸ್ ಆಫೀಸರ್ ಏನಪ್ಪ ಬರೀ ಮರಿ ಐವತ್ತು ಕೆ ಜಿ ಒಂದು ವ್ಯಕ್ತಿ ಬ್ಯಾಕ್ ನಾವು ರಾಜಕಾರಣಿಗಳು ನಾವೇ ಸಮಾಜ ಸೇವೆ ಮಾಡ್ತೀವಿ ಅಂತ ನಾವು ಒಂದು ಭ್ರಮೇನಲ್ಲಿ ಇರ್ತೀವಿ ಆದರೆ ನಿಜವಾಗ್ಲೂ ಏನು ನಮ್ಮ ಆಫೀಸರ್ ಇದ್ದಾರಲ್ಲ ಇವರು ಯಾವುದೇ ಸ್ವಾರ್ಥ ಇಟ್ಕೊಳ್ಳೋದು ಮನುಷ್ಯತ್ವವನ್ನು ನಡೆದಿದ್ದಾರೆ ಅಂಥವ್ರಿಗೆ ನಾನು ರಾಜ್ಯದ ಮಂತ್ರಿಯಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅವರಿಗೆ ಮನುಷ್ಯತ್ವದ ಮೆಡಲ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನನಗೆ ಭಾಳ ಖುಷಿಯಾಗಿದೆ ಇವತ್ತು ಇಂಥ ಆಫೀಸರ್ಗಳನ್ನ ನಾವು ಶ್ಲಾಘನೆ ಮಾಡಬೇಕು ಮತ್ತು ಬದುಕು ಅನ್ನೋದು ಭಾಳ ಕಠಿಣ ಪರಿಸ್ಥಿತಿಯಲ್ಲಿದ್ದೀವಿ ಅಲ್ಲಿ ಅದಕ್ಕೋಸ್ಕರನೇ ಸರ್ಕಾರ ಗ್ರಹಲಕ್ಷೆ ಅನ್ನುವಂಥದ್ದು ಅನ್ನಬಾತೆ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಇಂಥವ್ರಿಗೋಸ್ಕರ ಮಾಡಿರುವಂಥ ಯೋಜನೆಗಳು ಅವ್ರಿಗೆ ರೇಷನ್ ಕಾರ್ಡು ಮತ್ತು ಅವ್ರನ್ನ ಬದುಕನ್ನು ಕಟ್ಕೊಳ್ಳೋಕ್ಕೆ ಅವ್ರಿಗೆ ಗ್ರಹಲಕ್ಷ್ಮಿಯನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಾನು ಸಹಾಯ ಮಾಡಿದಾರಲ್ಲ ಅದನ್ನು ನೀವು ನೆಲೆ ಎಂತ ಕೆಲಸ ಮಾಡಿದ್ದೀರಿ ಅವ್ರ ಪರವಾಗಿ ನಾನು ನಿಮಗೊಂದು ನಿಜವಾಗ್ಲೂ ಮನುಷ್ಯಕ್ಕೆ ಬಂದು ಕೆಲಸ ನಿಜವಾಗ್ಲೂ ನಮ್ಗೆ ಬಳಿಕ ಏನು ಬೇರೆ ವಿಚಾರವಿಲ್ಲ ರಾಜಕಾರ ನಿಜವಾಗ್ಲೂ ನಾನು ಅಂತ ನಮ್ಮ ಕಡೆಯಿಂದ ಏನು ಮಾಡಬೇಕು ನಾನು ಅವ್ರಿಗೆ ಯಾವ್ಯಾವ ಆಫೀಸರ್ಗೆ ನನ್ನ ನನ್ನ ಇಲಾಖೆ ಅಂತ ಇದು ಮಾಡ್ತೀವಿ ಸಹಾಯ ಮಾಡ್ತೀನಿ ಇಂಥವ್ರಿಗೆ ನಮ್ಮ ಇಲಾಖೆಯಲ್ಲಿ ಹಾಸ್ಟೆಲ್ಗಳು ಇರ್ತದೆ ಅಂದರೆ ನೆಡ ಅದು ಇಡ್ತೇನೆ ಅಂತಂದ್ರೆ ಅಲ್ಲಿನೂ ನನ್ನ ವಿದ್ಯಾರ್ಥಿಗಳಿಗೆ ಕಡೆಯೂ ಸಹಾಯ ಅಂತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ